ಯಾರಾಗ್ತಾರೆ ದೆಹಲಿಯ ನೂತನ ಮುಖ್ಯಮಂತ್ರಿ? ಹಾಗಾದ್ರೆ ಇಪ್ಪತ್ತೇಳು ವರ್ಷಗಳ ನಂತರ ಅಧಿಕಾರ ಹಿಡಿದಿರುವ ಬಿಜೆಪಿಯ ಸಿಎಂ ಫೇಸ್ ಯಾರು ಈಗ? ಪರ್ವೇಶ್ ವರ್ಮಾನ, ಮಂಜೀಂದರ್ ಸಿಂಗ್ ಸಿರ್ಸಾ ಅವರ ಯಾರಾಗ್ತಾರೆ? ವೀರೇಂದ್ರ ಸಚ್ದೇವ ಅಥವಾ ಹರೀಶ್ ಖುರಾನ ಯಾರಾಗ್ತಾರೆ? ವಿಜೇಂದ್ರ ಗುಪ್ತಾ, ಇಷ್ಟು ಜನರ ಹೆಸರುಗಳು ಮುಂಚೂಣಿಯಲ್ಲಿದ್ದಾವೆ. ಇವರನ್ನ ಹೊರತಾಗಿ ಇನ್ನೂ ಯಾರಾದ್ರೂ ಅಚ್ಚರಿಯ ಹೆಸರನ್ನ ಪ್ರಕಟ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕಂತಂದ್ರೆ ಉತ್ತರ ಪ್ರದೇಶದಲ್ಲಿ ಆ ಯೋಗಿ ಆದಿತ್ಯನಾಥ್ ಅವರು ಬರುವಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಅದೇ ರೀತಿನಲ್ಲಿ ಸುಷ್ಮಾ ಸ್ವರಾಜ್ ಪುತ್ರಿ ಕೂಡ ಕಣದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಮುಖ್ಯಮಂತ್ರಿ ರೇಸ್ನಲ್ಲಿ. ಗೊತ್ತಿಲ್ಲ ಯಾರನ್ನು ಮುಖ್ಯಮಂತ್ರಿಯನ್ನಾಗಿ ಘೋಷಿಸಬಹುದು, ಬಿಜೆಪಿಗೆ ಬಿಟ್ಟದ್ದು. ದುಷ್ಯಂತ್ ಗೌತಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ದೆಹಲಿ ಬಿಜೆಪಿ ಅಧ್ಯಕ್ಷರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೇನೆ ವಿಜೇಂದ್ರ ಗುಪ್ತಾ ಮುಂಚೂಣಿಯ ನಾಯಕರು ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರಲ್ಲಿ ಯಾರನ್ನು ಕೂಡ ಅನೌನ್ಸ್ ಮಾಡಬಹುದು. ಇವರ ಹೊರತಾಗಿಯೂ ಕೂಡ ಯಾರನ್ನಾದ್ರೂ ಅನೌನ್ಸ್ ಮಾಡಿದ್ರು ಆಶ್ಚರ್ಯ ಇಲ್ಲ. ಬಾನ್ಸುರಿ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸುರಿ ಸ್ವರಾಜ್ ಅವರ ಹೆಸರನ್ನೇನಾದ್ರೂ ಅನೌನ್ಸ್ ಮಾಡ್ತಾರಾ ಗೊತ್ತಿಲ್ಲ. ಬಹುಶಃ ನಾಳೆಯೊಳಗೆ ಸಿಂಪಲ್ ಮೆರ ಮೆಜಾರಿಟಿ ವಿಚಾರದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಹತ್ರ ಹೋಗಿ ಅವರು ಗೌರ್ಮೆಂಟ್ ಫಾರ್ಮೇಷನ್ ಮಾಡೋದ್ರ ಬಗ್ಗೆ ಅಲ್ಲಿ ಮಾತನಾಡಬೇಕಾಗುತ್ತೆ. ಅಷ್ಟರ ಒಳಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ ಅಂತ ಅನ್ಸುತ್ತೆ. ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನುವಂಥದ್ದನ್ನ ನಿರ್ಧಾರ ಮಾಡುವಂಥ ಸಮಯ ಬಂದಿದೆ. ಹಾಗಾಗಿ ಬಿಜೆಪಿ ಯಾರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡುತ್ತೆ ಅಥವಾ ಯಾರನ್ನ ಮುಖ್ಯಮಂತ್ರಿ ಮಾಡುತ್ತೆ ಕಾದು ನೋಡ್ಬೇಕಾಗಿದೆ. ಪರ್ವೇಶ್ ವರ್ಮಾ ಅರವಿಂದ್ ಕೇಜ್ರಿವಾಲ್ರನ್ನ ಹೀಗೆ ಮಣ್ಣು ಮುಕ್ಕಿಸ್ತಾರೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ಪರ್ವೇಶ್ ವರ್ಮಾ ಅವರು ಹೇಳ್ತಾ ಇದ್ರು, ನಾನು ಖಂಡಿತವಾಗ್ಲೂ ಸೋಲಿಸ್ತೇನೆ ಅಂತ, ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಸೋಲ್ಸೆ ಸೋಲಿಸ್ತೇನೆ ಅಂತ. ಆದ್ರೆ ಅದು ಆ, ಹೀಗೆ ಮಟೀರಿಯಲೈಸ್ ಆಗತ್ತೆ ಅಂತ ಯಾರು ನಂಬಿರ್ಲಿಲ್ಲ. ಸ್ವಲ್ಪ ಡೌಟ್ಫುಲ್ ಆಗಿತ್ತು. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ಗೆ ದೆಹಲಿಯಲ್ಲಿ ಇದ್ದಂತಹ ಒಂದು ಬೆಂಬಲ ಮತ್ತು ಆ ಚಾರ್ಮ್ ಇತ್ತಲ್ಲ, ಅದು ಹಾಗಿತ್ತು. ಯಾರಾಗ್ತಾರೆ ದೆಹಲಿಯ ನೂತನ ಮುಖ್ಯಮಂತ್ರಿ? ಹಾಗಾದ್ರೆ ಇಪ್ಪತ್ತೇಳು ವರ್ಷಗಳ ನಂತರ ಅಧಿಕಾರ ಹಿಡಿದಿರುವ ಬಿಜೆಪಿಯ ಸಿಎಂ ಫೇಸ್ ಯಾರು ಈಗ? ಪರ್ವೇಶ್ ವರ್ಮಾನ, ಮಂಜೀಂದರ್ ಸಿಂಗ್ ಸಿರ್ಸಾ ಅವರ ಯಾರಾಗ್ತಾರೆ? ವೀರೇಂದ್ರ ಸಚ್ದೇವ ಅಥವಾ ಹರೀಶ್ ಖುರಾನ ಯಾರಾಗ್ತಾರೆ? ವಿಜೇಂದ್ರ ಗುಪ್ತಾ, ಇಷ್ಟು ಜನರ ಹೆಸರುಗಳು ಮುಂಚೂಣಿಯಲ್ಲಿದ್ದಾವೆ. ಇವರನ್ನ ಹೊರತಾಗಿ ಇನ್ನೂ ಯಾರಾದ್ರೂ ಅಚ್ಚರಿಯ ಹೆಸರನ್ನ ಪ್ರಕಟ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕಂತಂದ್ರೆ ಉತ್ತರ ಪ್ರದೇಶದಲ್ಲಿ ಆ ಯೋಗಿ ಆದಿತ್ಯನಾಥ್ ಅವರು ಬರುವಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಅದೇ ರೀತಿನಲ್ಲಿ ಸುಷ್ಮಾ ಸ್ವರಾಜ್ ಪುತ್ರಿ ಕೂಡ ಕಣದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಮುಖ್ಯಮಂತ್ರಿ ರೇಸ್ನಲ್ಲಿ. ಗೊತ್ತಿಲ್ಲ ಯಾರನ್ನು ಮುಖ್ಯಮಂತ್ರಿಯನ್ನಾಗಿ ಘೋಷಿಸಬಹುದು, ಬಿಜೆಪಿಗೆ ಬಿಟ್ಟದ್ದು. ದುಷ್ಯಂತ್ ಗೌತಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ದೆಹಲಿ ಬಿಜೆಪಿ ಅಧ್ಯಕ್ಷರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೇನೆ ವಿಜೇಂದ್ರ ಗುಪ್ತಾ ಮುಂಚೂಣಿಯ ನಾಯಕರು, ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರಲ್ಲಿ ಯಾರನ್ನು ಕೂಡ ಅನೌನ್ಸ್ ಮಾಡಬಹುದು. ಇವರ ಹೊರತಾಗಿಯೂ ಕೂಡ ಯಾರನ್ನಾದ್ರೂ ಅನೌನ್ಸ್ ಮಾಡಿದ್ರು ಆಶ್ಚರ್ಯ ಇಲ್ಲ. ಬಾನ್ಸುರಿ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸುರಿ ಸ್ವರಾಜ್ ಅವರ ಹೆಸರನ್ನೇನಾದ್ರೂ ಅನೌನ್ಸ್ ಮಾಡ್ತಾರಾ ಗೊತ್ತಿಲ್ಲ. ಬಹುಶಃ ನಾಳೆಯೊಳಗೆ ಸಿಂಪಲ್ ಮೆರ ಮೆಜಾರಿಟಿ ವಿಚಾರದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಹತ್ರ ಹೋಗಿ ಅವರು ಗೌರ್ಮೆಂಟ್ ಫಾರ್ಮೇಷನ್ ಮಾಡೋದ್ರ ಬಗ್ಗೆ ಅಲ್ಲಿ ಮಾತನಾಡಬೇಕಾಗುತ್ತೆ. ಅಷ್ಟರ ಒಳಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ ಅಂತ ಅನ್ಸುತ್ತೆ. ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನುವಂಥದ್ದನ್ನ ನಿರ್ಧಾರ ಮಾಡುವಂಥ ಸಮಯ ಬಂದಿದೆ. ಹಾಗಾಗಿ ಬಿಜೆಪಿ ಯಾರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡುತ್ತೆ ಅಥವಾ ಯಾರನ್ನ ಮುಖ್ಯಮಂತ್ರಿ ಮಾಡುತ್ತೆ ಕಾದು ನೋಡ್ಬೇಕಾಗಿದೆ. ಪರ್ವೇಶ್ ವರ್ಮಾ ಅರವಿಂದ್ kejriwalರನ್ನ ಹೀಗೆ ಮಣ್ಣು ಮುಕ್ಕಿಸ್ತಾರೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ಪರ್ವೇಶ್ ವರ್ಮಾ ಅವರು ಹೇಳ್ತಾ ಇದ್ರು, ನಾನು ಖಂಡಿತವಾಗ್ಲೂ ಸೋಲಿಸ್ತೇನೆ ಅಂತ, ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಸೋಲ್ಸೆ ಸೋಲಿಸ್ತೇನೆ ಅಂತ. ಆದ್ರೆ ಅದು ಆ, ಹೀಗೆ ಮಟೀರಿಯಲೈಸ್ ಆಗತ್ತೆ ಅಂತ ಯಾರು ನಂಬಿರ್ಲಿಲ್ಲ. ಸ್ವಲ್ಪ ಡೌಟ್ಫುಲ್ ಆಗಿತ್ತು. ಯಾಕಂದ್ರೆ ಅರವಿಂದ್ kejriwalಗೆ ದೆಹಲಿಯಲ್ಲಿ ಇದ್ದಂತಹ ಒಂದು ಬೆಂಬಲ ಮತ್ತು ಆ ಚಾರ್ಮ್ ಇತ್ತಲ್ಲ, ಅದು ಹಾಗಿತ್ತು.
ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಕೂಡ ಆ, ಏನು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಸಿಹಿ ಹಂಚುವ ಮೂಲಕ, ಅದರ ಜೊತೆಗೆ ಬ್ಯಾಂಡ್ ಸೆಟ್ ಅನ್ನ ಕರೆದುಕೊಂಡು ಬಂದು ಇಲ್ಲಿ ಸಂಭ್ರಮವನ್ನ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ನೀವು ನೋಡಬಹುದು, ದೃಶ್ಯಾವಳಿಗಳಲ್ಲೂ ಕೂಡ ತಾವು ನೋಡ್ಬೋದು. ಅಂದ್ರೆ ಒಳಭಾಗದ ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಪ್ರಮುಖವಾಗಿ ಕ- ಕಚೇರಿಯ ಅಂದ್ರೆ ಬಿಜೆಪಿ ಕಚೇರಿಯ ಭಾಗದಲ್ಲಿ ಸಂಪೂರ್ಣವಾಗಿ ಆ, ಮೋದಿ ಹಾಗೂ ಅಮಿತ್ ಶಾ ಕಟೌಟ್ಗಳನ್ನ ಹಾಕುವ ಮೂಲಕ ಆ, ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಇಂದು ಸಂಜೆ ಏನು ಪ್ರಧಾನಿ narendra modi ಅವರು ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿರುವಂತದ್ದು. ಹಾಗಾಗಿ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಬಿಜೆಪಿಯ ಅಂದ್ರೆ ರಾಜ್ಯ ಬಿಜೆಪಿಯ ದೆಹಲಿಯ ಕಚೇರಿಯಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.
ನಮಸ್ಕಾರ, republic Kannadaಕ್ಕೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿಗೆ ದೆಹಲಿ ಗದ್ದುಗೆ ಒಲಿದು ಬಂದಿದೆ. ದೆಹಲಿಯಲ್ಲಿ ಹನ್ನೆರಡು ವರ್ಷಗಳ ಆಪ್ ದರ್ಬಾರ್ ಅಂತ್ಯವಾಗಿದೆ. ಆಡಳಿತ ವಿರೋಧಿ ಸುನಾಮಿಗೆ ಕೊಚ್ಚಿ ಹೋಗಿದೆ ಆಪ್. ಯಾರು ಅಂದ್ಕೊಂಡಿರ್ಲಿಲ್ಲ ಹೀಗಾಗಬಹುದು ಅಂತ. ಬಹಳ ಭದ್ರವಾದಂತ ಒಂದು ನೆಲೆಗಟ್ಟು ಆಪ್ಗೆ ಇದೆ ಅಂತಲೇ ಭಾವಿಸಲಾಗಿತ್ತು ದೆಹಲಿಯಲ್ಲಿ. ಆದ್ರೆ ಆ ಒಂದು ನೆಲೆಗಟ್ಟು ಕೊಚ್ಚಿ ಹೋಗಿದೆ. ಆಡಳಿತ ವಿರೋಧಿ ಅಲೆಗೆ ಆಪ್ ಧೂಳಿಪಟವಾಗಿದೆ. ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅವರ ಹರ್ಷೋದ್ಗಾರಗಳು ಮುಗಿಲು ಮುಟ್ಟುತ್ತಾ ಇದೆ. ಸಾಯಂಕಾಲ ಏಳು ಗಂಟೆಗೆ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ವಿಜಯೋತ್ಸವ ಇದೆ. ಪ್ರಧಾನಿ narendra modi ಭಾಗವಹಿಸ್ತಾರೆ.
ವಿಜಯೋತ್ಸವಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ.
ದೆಹಲಿಯಲ್ಲಿ ಬಿಜೆಪಿ ಗೆಲುವಿನ ನಂತರದಲ್ಲಿ ದೆಹಲಿಯ ಬಿ ಕಚೇರಿ ಏನಿದೆ, ಕಚೇರಿಯಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಂಭ್ರಮಾಚರಣೆ ಹೇಗಿದೆ ಅನ್ನೋದರ ದೃಶ್ಯಾವಳಿಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಬಹುದು, ಬ್ಯಾಂಡ್ಗಳ ಮೂಲಕ ಅಂದ್ರೆ ಬಿಜೆಪಿ ಕಚೇರಿಯ ಒಳಭಾಗದಲ್ಲಿ ಏನು ಬ್ಯಾಂಡ್ಗಳ ಮೂಲಕ ಸಂಭ್ರಮಾಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೇನೆ ಏನು ಅಭ್ಯರ್ಥಿಗಳಿದ್ದಾರೆ, ಗೆಲುವನ್ನ ಸಾಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಆ, ನೃತ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಬಿಜೆಪಿಯ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತಾನೆ ಹೇಳಬಹುದು. ಪ್ರಮುಖವಾಗಿ ಬಿಜೆಪಿ ಇಪ್ಪತ್ತೇಳು ವರ್ಷಗಳ ನಂತರದಲ್ಲಿ ಏನು ಬಿಜೆಪಿ ತನ್ನ ಅಧಿಕಾರವನ್ನ ಪಡೆದುಕೊಳ್ತು, ಅಧಿಕಾರದ ಪಡೆದುಕೊಂಡಂತಹ ಸಂಭ್ರಮವನ್ನ ಇಲ್ಲಿ ನೀವು ನೋಡಬಹುದು. ಬಿಜೆಪಿಯ ಕಚೇರಿಯಲ್ಲಿ ಸಂಪೂರ್ಣವಾಗಿ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಎಲ್ಲಾ ವರ್ಗದ ಜನರು ಕೂಡ ಅಂದ್ರೆ ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಕೂಡ ಆ, ಏನು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸಿಹಿ ಹಂಚುವ ಮೂಲಕ ಅದರ ಜೊತೆಗೆ ಬ್ಯಾಂಡ್ ಸೆಟ್ ಅನ್ನ ಕರೆದುಕೊಂಡು ಬಂದು ಇಲ್ಲಿ ಸಂಭ್ರಮವನ್ನ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ನೀವು ನೋಡಬಹುದು, ದೃಶ್ಯಾವಳಿಗಳಲ್ಲೂ ಕೂಡ ತಾವು ನೋಡ್ಬೋದು. ಅಂದ್ರೆ ಒಳಭಾಗದ ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಪ್ರಮುಖವಾಗಿ ಕಚೇರಿಯ ಅಂದ್ರೆ ಬಿಜೆಪಿ ಕಚೇರಿಯ ಭಾಗದಲ್ಲಿ ಸಂಪೂರ್ಣವಾಗಿ ಮೋದಿ ಹಾಗೂ ಅಮಿತ್ ಶಾ ಕಟೌಟ್ಗಳನ್ನ ಹಾಕುವ ಮೂಲಕ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಇಂದು ಸಂಜೆ ಏನು ಪ್ರಧಾನಿ Narendra Modi ಅವರು ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿರುವಂತದ್ದು. ಹಾಗಾಗಿ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಬಿಜೆಪಿಯ ಅಂದ್ರೆ ರಾಜ್ಯ ಬಿಜೆಪಿಯ ದೆಹಲಿಯ ಕಚೇರಿಯಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.